ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂಬಳೀಪುರ ಗ್ರಾಮದಲ್ಲಿ the Oxford ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಪಿ, ಶುಗರ್, ಮೂಳೆ, ಕಣ್ಣು ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ನುರಿತ ವೈದ್ಯರು ಸ್ಥಳದಲ್ಲಿಯೇ ಪರೀಕ್ಷೆ ನಡೆಸಿ ಔಷಧಿಗಳನ್ನು ಸಹ ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಮಾಯಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಂಬಳೀಪುರ ಹರೀಶ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ಮತ್ತು ವೈದ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮಗೆ ಹಿಂದೂ ಪ್ರಕಾರ ಉಗಾದಿ ಹಬ್ಬ, ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಇವತ್ತಿದೆ. ಆರ್ಥಿಕ ಶುಭಾಶಯಗಳು. ಈ ದಿವಸ ಏನಂದರೆ, ನಾನು ಪ್ರತಿ ವರ್ಷವಂತೆ ಈ ವರ್ಷವೂ ಸಹ ಹೆಲ್ತ್ ಕ್ಯಾಂಪು. ಯಾಕಂದರೆ ಮನುಷ್ಯನಿಗೆ ಮುಖ್ಯವಾಗಿರೋದು ಹೆಲ್ತು. ನಾವು ದುಡ್ಡು ಎಷ್ಟೋ ಸಂಪಾದನೆ ಮಾಡ್ಬೋದು, ಮತ್ತು ಜಮೀನು ಎಷ್ಟೋ ಸಂಪಾದನೆ ಮಾಡ್ಬೋದು. ನಮಗೆ ಮುಖ್ಯವಾಗಿ ಹೆಲ್ತು ಅಂದರೆ ಆರೋಗ್ಯ, ಆರೋಗ್ಯವೇ ಭಾಗ್ಯ ಥರ. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲ ಕೆಲಸ ಮಾಡ್ಬೋದು. ನಾವು ಈ ದೇಶದಲ್ಲ ಬೇರೆ ದೇಶದಲ್ಲೆಲ್ಲ ದುಡಿದು ದುಡ್ಡು ಸಂಪಾದನೆ ಮಾಡೋದು, ಜಮೀನು ಸಂಪಾದನೆ ಮಾಡಬೇಕು. ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ಚಿಕ್ಕ ಮಕ್ಕಳಿಂದ, ನಮ್ಮ ಶಾಲೆ ಮಕ್ಕಳಿಂದ ದೊಡ್ಡ 60, 70 ವರ್ಷ, 80 ವರ್ಷ ಇರೋರು ಕೂಡ ಹೆಲ್ತ್ ಕ್ಯಾಂಪ್ ಮಾಡಿಸ್ತಾ ಇದ್ದೀನಿ. ಈ ಒಂದು ಇದ್ರ ಉದ್ದೇಶ ಎಲ್ಲರೂ ಚೆನ್ನಾಗಿರಲಿ. ನನ್ನ ವಾರ್ಡ್ ಇದು, ನನಗೆ ಇದು ಜನ್ಮ ಕೊಟ್ಟಿರೋದ ಊರಿದು. ಯಾಕಂದರೆ ನಾನು ಪ್ರತಿಯೊಬ್ಬ ಮನೆಯೂ ನನಗೆ ಎಲ್ಲರೂ ಒಂದೇ ಥರ ಒಬ್ಬ ಯಜಮಾನ್ ಮಕ್ಕಳು ಹೆಂಗೆ ನೋಡ್ಕೊಳ್ತೀರೋ ಅದೇ ಥರ ನಾನು ನಮ್ಮೂರಿನ ಗ್ರಾಮಸ್ಥ ನೋಡ್ಕೊಳ್ತೀನಿ. ಆ ಉದ್ದೇಶದಿಂದ ನಾನು ಕ್ಯಾಲೆಂಡರ್ ವಿತರಣೆ ಹಾಗೂ ಆರೋಗ್ಯ ಕೇಂದ್ರವನ್ನು ಮಾಡಿಸ್ತಾ ಇದ್ದೀನಿ. ಈ ಇಷ್ಟೊಂದು ನನಗೆ ಅವಕಾಶ ಕೊಟ್ಟಂಥ ನಮ್ಮೂರಿನ ಗ್ರಾಮಸ್ಥರಿಗಾಗೋದು, ನಮ್ಮ ಆಕ್ಸ್ಫರ್ಡು ಕಡೆಯಿಂದ ನನಗೂ ತುಂಬ ಅನುಕೂಲ ಮಾಡಿದ್ದಾರೆ. ನಮಗೆ ಜಿಗಣಿ ರಾಮಕೃಷ್ಣ ಅವರು ಇರ್ಬೋದು, ಮಂಜು ಅವರು ಇರ್ಬೋದು, ಋಣಿಯಾಗಿ ನಾನು ಕೇಳ್ಕೊಳ್ತೀನಿ.
ಹರೀಶ್ ನಂಬರು. ಹೊಸ ವರ್ಷಕ್ಕ ವರ್ಷ ವರ್ಷ ಜನಗಳ್ಕ ಒಳ್ಳೇದಾಗ್ಲಿ ಅಂತ ಕ್ಯಾಲೆಂಡ್ರ್ಗಳೆಲ್ಲ ತಗೊಂಬಂದು ಕೊಡ್ತಾರೆ. ಮನೆ ಮನೆಗೂ ಏನಾನ ಬಂದು ಹೇಳ್ತಾರೆ, ನಮ್ಗೇನಾನ ಉಪಕಾರ ಮಾಡ್ತಾರೆ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಹೊಸ ವರ್ಷ ದಿವಸ ನಮ್ಮ ಮೆಡಿಕಲ್ ಅದು ಆಕ್ಸ್ಫರ್ಡ್ ಹಾಸ್ಪಿಟಲ್ ಮತ್ತು ಮೆಡಿಕಲ್ ಕಾಲೇಜ್ ವತಿಯಿಂದ ನಾವು ಒಳ್ಳೊಂದು ಕ್ಯಾಂಪ್ ಮಾಡ್ತಾಯಿದ್ವಿ. ಇದರ ಆಯೋಜಕರಾಗಿರ್ತಕ್ಕಂಥ ನಮ್ಮ ಹರೀಶ್ ಅಣ್ಣವರು, ಕಂಬಳೀಪುರದ ವಾರ್ಡ್ ಮೆಂಬರ್ ಆಗಿರ್ತಕ್ಕಂಥ ಹರೀಶ್ ಅಣ್ಣವರು ವರ್ಷ ವರ್ಷ ಮಾಡಿಸ್ತಾ ಇದ್ದಾರೆ. ಏನಂದರೆ ಜನಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಇವತ್ತು 1ನೇ ತಾರೀಕು ಆಗಿದ್ರೂ ಕೂಡ 1ನೇ ತಾರೀಕು ಎಲ್ರಿಗೂ ಜನರಿಗೆ ಒಳ್ಳೇದಾಗಲಿ ಅಂತ. ಯಾಕಂದರೆ ಈಗ ಎಲ್ಲನೂ ಬರೀ ಹೆಲ್ತ್ ಇಶ್ಯೂ ಇರೋದ್ರಿಂದ ಈಗ ಒಂದು ಒಳ್ಳೆಯ ಕಾರ್ಯಗಳು ಮಾಡ್ತಾಯಿದ್ದಾರೆ. ನಾವು ನಮ್ಮ ಕಡೆಯಿಂದ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿ ಜನಗಳಿಗೆ ತುಂಬ ಒಳ್ಳೆ ಕಾರ್ಯಗಳು ಮಾಡ್ತಾಯಿದ್ದೀವಿ ಒಂದು ಹರೀಶಣ್ಣವರ ಸಹಕಾರದೊಂದಿಗೆ. ಮತ್ತು ನಮಗೀಗ ಹೊಸದಾಗಿ cath lab, urology, nephrology, urology, neuro surgeon ಇದೆಲ್ಲ ಸರ್ವೀಸು ನಮ್ಮ ಕಡೆ ಈಗ ಹೊಸದಾಗಿ ಆ್ಯಡ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ಕಣ್ಣಿನ ಚಿಕಿತ್ಸೆ, ಕಣ್ಣು ತುಂಬ ಪಬ್ಲಿಕಲ್ಲಿ ಕಣ್ಣು ತುಂಬ ಸಮಸ್ಯೆ ಇರೋದ್ರಿಂದ ತುಂಬ ಜನ ಬಂದಿದ್ದಾರೆ ಈಗ ಕಣ್ಣು ಪ್ರಾಬ್ಲಮ್ಗೆ. ಅದೆಲ್ಲ ಆಪ್ರೇಷನ್ಸ್ದೆಲ್ಲನೂ ಸ್ವಲ್ಪ ನಾವು ರಿಯಾಯಿತಿ ದರದಲ್ಲೇ ನಾವೆಲ್ಲ ಮಾಡಿಕೊಡ್ತಾ ಇದ್ದೀವಿ. ಜನರು ಬರ್ತಾ ಇದ್ದಾರೆ. ಇದರ ಉಪಯೋಗ ಮಾಡಿಕೊಂಡು ಒಂದು ಒಳ್ಳೆ ಕಾರ್ಯಗಳು ಕೂಡಿ ಬರಲಿ, ಇದಕ್ಕೂ ಇನ್ಮೇಲೂ ಕೂಡ ಒಂದು ಒಳ್ಳೊಳ್ಳೆ ಕಾರ್ಯ ಮಾಡಲಿ ಹರೀಶಣ್ಣವ್ರು ಅಂತ ಕೇಳ್ಕೊತ ಎಲ್ರಿಗೂ ಹೊಸ ವರ್ಷದ ಮತ್ತೊಮ್ಮೆ ಆರ್ಥಿಕ ಶುಭಾಶಯಗಳು ಅಂತ.
ಇಲ್ಲಿ ಕಂಬಳೀಪುರದಲ್ಲಿ ನಮ್ಮ ಶ್ರೀಯುತ ಹರೀಶಣ್ಣವರು ಇಲ್ಲಿ ಮೆಂಬರ್ ಆಗಿದ್ದಾರೆ. ವರ್ಷ ವರ್ಷನೂ ಜನವರಿ 1ನೇ ತಾರೀಕು ಒಂದು ಊರಿನ ಗ್ರಾಮಸ್ಥರ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡ್ತಾಯಿದ್ದಾರೆ. ಅದು ತುಂಬ ಉತ್ತಮವಾದ ಕೆಲಸ. ಅದೇ ರೀತಿ ನಮ್ಮ ಶಾಲೆಯಲ್ಲಿ 34 ಮಕ್ಕಳಿದ್ದಾರೆ, ಎಲ್ಲ ಬಡ ಮಕ್ಕಳು. ಅವ್ರನ್ನೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳನ್ನ ಕಳಿಸಿದ್ದೀವಿ. ಮಕ್ಕಳಿಗೆ ಸಣ್ಣ ಪುಟ್ಟ ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅದನ್ನ ಚೆಕ್ ಮಾಡಿ ಕೊಡ್ತಾಯಿದ್ದಾರೆ. ಅದಕ್ಕೆ ನಿಮ್ಮ ಒಂದು ಹರೀಶಣ್ಣವರ ಒಂದು ಇದು ಇನ್ನೂ ಮುಂದಕ್ಕೆ ಇನ್ನೂ ದೊಡ್ಡದಾಗಿ ಹೋಗಲಿ, ಅವ್ರಿಗೆ ದೇವರು ಆರ್ಥಿಕ ಒಂದು ಆರೋಗ್ಯ ಎಲ್ಲ ಕೊಡಲಿ ಅಂತ ಹೇಳ್ತಾ ಈ ಹೊತ್ತಲ್ಲಿ ಒಂದು ಮಾತನಾಡ.